ದಿನ ನಡೆಯುವಂತಂದ್ರೆ ಅದರೊಳಗೂ ಬಂದು ತೊಂದರೆ ಮಾಡೋದು. 12 ದಿನ ಆಯ್ತು, ಇವತ್ತಿಗೆ ಅರೆಸ್ಟ್ ಮಾಡಿಲ್ಲ ಆರೋಪಿ. A1 ಆರೋಪಿನೂ ಅರೆಸ್ಟ್ ಮಾಡಿಲ್ಲ. ಮುಂದೆ ಏನ್ ಡಿಪಾರ್ಟ್ಮೆಂಟ್ ಮೇಲೆ ನಮ್ಗೆ ಅಪಾರವಾದ ನಂಬಿಕೆ, ಆ ನಂಬಿಕೆ ಇಟ್ಕೊಂಡು ನಮ್ CPI ಸಾಹೇಬ್ರು ಹೇಳಿದ್ರು, ಆ ನಂಬಿಕೆ ಇಟ್ಕೊಂಡು ಇಲ್ಲಿ ಬಂದು ಕಾಯ್ಬೇಕು. ಇನ್ನೂವರೆಗಿನೂ ಅರೆಸ್ಟ್ ಮಾಡೋದು ಆಗೋದು. ಅವ್ರ ಕುಮ್ಮಕ್ಕಿನ್ಲಿಂತ ಇನ್ನೂ ಊರಾಗ ದೌರ್ಜನ್ಯ ಮಾಡ್ಕೊಂತ ಅಡ್ಡಾಡ್ತಿದ್ರು. ಅವ್ರು ಹಿಂದಿರ್ತಕ್ಕಾಗೋದಿಲ್ಲ. ಅರೆಸ್ಟ್ ಮಾಡಬೇಕು, ನಮ್ಗೆ ನ್ಯಾಯ ಸಿಗ್ಬೇಕು. ಅಲ್ಲಿಂದ ನಿಮ್ CPI ಸಾಹೇಬ್ರು, ಇದು PSI ಸಾಹೇಬ್ರು, ಸಾರಿ, PSI ಸಾಹೇಬ್ರು ಫೋನ್ ಹಚ್ಚದಾಗ ಕರೆಕ್ಟ್ ಆಗಿ ವರ್ತನೆ ಮಾಡೋದಿಲ್ಲ. ಫೋನ್ ಒಂದ್ ಸ್ವಿಚ್ ಆಫ್ ಮಾಡಿಬಿಡೋದು, ನಮ್ಗೆ ಕಟ್ ಮಾಡೋದು. ಅವ್ರು SP duty ಇರ್ತಕ್ಕಂಥ ಮಂಜು ಅವರು ಫೋನ್ ಸ್ವಿಚ್ ಆಫ್ ಮಾಡ್ಕೊಳೋದು. ಇವರೆಲ್ಲ ಡ್ಯೂಟಿ ಮಾಡ್ತಾ ಇದ್ದಾಗ ಸಾಮಾನ್ಯ ಜನರು ರೆಸ್ಪಾನ್ಸ್ ಮಾಡ್ಬೇಕು. ಅವರೆಲ್ಲ ಅವ್ರನ್ನ ಕೂಡಲೇ ಇಲ್ಲಿಂದ ತೆಗೆಯಂತ ವ್ಯವಸ್ಥೆ ಆಗ್ಬೇಕು. ಆ ಕೃಷ್ಣಾಪುರದ ಈ ಆರೋಪಿ ಇದ್ರೊಳಗಿರ್ತಕ್ಕಂಥ ಒಬ್ರು ಸ್ಟಾಫ್ ಇದ್ದಾರೆ, ಸಂತೋಷನೇ ಏನೋ ಇದೆ ಆ ಹುಡುಗನ ಹೆಸರು, ನಿಮ್ ಸ್ಟಾಫೇ ಇದಾರೆ ಅವರು. ಅವ್ರು ಇಲ್ಲಿರ್ತಕ್ಕಂಥ ಮಾಹಿತಿ ಎಲ್ಲ ಅಲ್ಲಿ ಊರ್ ಕೊಡೋದು. ಇವತ್ತು ಆರೋಪಿಗಳೆಲ್ಲ ಮರೆ ಮಾಚ್ಕೊಳ್ಳಿಕ್ಕೆ ಅವರೇ ಕಾರಣ.
112 కదండి, 112 కదా.
ಇವತ್ತು ಇಲ್ಲಿ ಬಂದು ಕುಂತೀವಿ ಅಂದ್ರೆ ಸಮಾಜಕ್ಕೆ ನೋವಾದಾಗ ನಾವು ಬಂದು ಕೂಡ್ಬೇಕಾಗ್ತೈತಲ್ರಿ. ಒಂದ್ ಎರಡು ಆದ್ರೆ ಸುಮ್ಮನೆ ಆಗೋದು, ಮೂರನೇದಿದೆ ಅಟ್ರಾಸಿಟಿ.
ಸರಿ, ಈಗ ನೀವು ಹೇಳಿದ್ದು ಎಲ್ಲವಕ್ಕೂ ಆಕ್ಷನ್. ಯಾಕಂದ್ರೆ ಹಿಂದೆ ಕೇಸ್ ಆಗಿರೋದು ಗೊತ್ತಿಲ್ಲ ನಮ್ಗೆ. ಕೇಸ್ ಆಗತ್ತಂದ್ರೆ ಮುಂದೆ ಇರ್ತಕ್ಕಂಥದ್ದು ಈಗೇನು ಅವ್ರ ಮೇಲೆ ಏನ್ ಆಕ್ಷನ್, ಫರ್ದರ್ ಏನ್ ಆಕ್ಷನ್ ಆಗ್ತದೆ ಆಗ್ತದೆ. ನಾವು ಅದನ್ನಂತೂ ಬಿಡೋದಿಲ್ಲ, ನಾವು ಮಾಡ್ತೀವಿ. ಮುಂದೆ ಇದು ಏನ್ ಮಾಡ್ಬೇಕು, ಇವ್ರು ಇರ್ತಾರೆ, ಮತ್ತೆ ಅವ್ರಿಗೆ ರೌಡಿ ಶೀಟ್ ಅಥವಾ ಏನ್ ತೆಗಿಬೇಕು ಅಂತ ಬರ್ತದೆ, ಮುಂದೆ ಏನ್ ಬರ್ತದೆ ಆ ಪ್ರಕಾರ ಬರ್ತದೆ, ಅದಂತೂ ನಾವು ಮಾಡ್ತೀವಿ. ಇವು ಅದಕ್ಕಂತೂ ನಾವು ಯಾವುದೇ ಹಿಂದೆ ಮುಂದೆ ನೋಡಂಗಿಲ್ಲ. ನಾವು ಬಂದಾಗಿಂದ ನಮ್ಗೆ ಅದು ಫಸ್ಟ್ ಕೇಸ್ ಅಂತಂದ ನಮ್ಗೆ ಅದು ಫಸ್ಟ್ ಕೇಸ್ ಅಂತಂದು ಅನ್ಕೊಂಡಿದ್ವಿ. ಎರಡನೇ ಕೇಸ್ ಅಂದ್ರೆ ಅದನ್ನ ಮಾಡಿಕೊಡ್ತೀವಿ. ಅದೇ
ಇನ್ನೊಂದ್ ಏನಂದ್ರೆ ನಿನ್ನೆ ಅವರು ಧಮಕಿ ಹಾಕ್ಯಾರ
ಹೌದು, ಅದು ಕರೆಕ್ಟ್.
ನಾನೇ CPI
ಮತ್ತೆ
ಅದಕ್ಕೆ ಅದಕ್ಕೆ
ಸಾಹೇಬರಿಗೆ ಸಲ ಹೇಳಿದ್ದೀನಿ,
ಅಲ್ಲಿ ಮನೆಗ್ ಹೋಗಿ ಈ ಸಾಹೇಬ್ರು ರೆಸ್ಪಾನ್ಸ್ ಮಾಡ್ತಾರ, PSI ಅವರು ಬೇಕು ಬಿಟ್ಟು ರೆಸ್ಪಾನ್ಸ್ ಮಾಡಿದ್ರ ಒಂದ್ ನೀವು ರಕ್ಷಣೆ ಕೊಡ್ತೀರಂತ ನಾವ್ ಬಂದಿರ್ತೀವಿ, ನಿಮ್ಮ ರಕ್ಷಣೆ ಅದಕ್ಕ ನಾ ಕಾಯ್ತದ ಅಂತದ್ ಇವ್ರೇ ಸ್ವಿಚ್ ಆಫ್ ಮಾಡ್ಕೊಂಡು ಇದು ಮಾಡ್ಕೊಂಡು ನಮಗ್ ಅವ್ರ ಫೇವರ್ ಅದಾರ ಅನ್ನೋದ ಗ್ಯಾರಂಟಿ ಆಗ್ತದಲ್ಲ ಸರ್.
ಅದಕ್ಕೆ ಕರೆಕ್ಟ್. ಇಲ್ಲ, ಅದೇನು ಅಲಿಗೇಷನ್ಸ್ ಅದ ಅದ ನನಗೆ ಅನಿಸ್ತದ. ಮತ್ತೆ ಯಾಕಂದ್ರೆ ಅಲ್ಲ, ಇದಾರೋ ಇಲ್ಲ ಅನ್ನೋದಕ್ಕ ನಿಮಗೆ ಕರೆಕ್ಟ್, ಸಹಜ, ನಿಮಗೆ ಅನ್ಸೋದು ಸಹಜ.
ಈ ಟೋಟಲಿ ಏನ್ ಸರ್ 99% ಅವ್ರ ಫೇವರ್ ಅದಾರ್ರಿ ಅವ್ರು. ನಮ್ಗ್ ಸಹಜ ಅನ್ಸುತ್ತ ಅದ, ಇವ್ರೇ ಕುಮ್ಮಕ್ಕ ಕೊಟ್ಟು ಎಲ್ಲೋ ಬಚ್ಚ ಇಡಾಕತ್ತಿದಾರ ಅಂತ. ಹೌದು ಸರ್, ನೆಕ್ಸ್ಟ್ ಮಾಡ್ತಾರ ಸರ್, ನಮ್ ಗದಗ್ನಾಗೆಲ್ಲ
ಯಾಕಂದ್ರೆ ನಿಮ್ಗೆ ಎಲ್ಲರಿಗೂ ಏನ್ ಮಾಡ್ತಾರೆ
ಬೈಯೋದ್ರಲ್ಲಿಂತ್ರ ಸಮಸ್ಯೆಗಳು
ಮಾಡ್ತಾರ.
ಅಲ್ಲ,
ಬಗೆಹರಿಯೋದಿಲ್ರಿ. ನಾನ್ ಹೇಳೋದ್ ಇಷ್ಟ ರೀ, ನನ್ಗ ಈಗ ನಂಬಿಕೆ ಇಲ್ಲ.
ಅಲ್ಲ ಸ್ವಾಮಿ, ನಮಗೆ ಇರಿಸ್ ಮುರ್ಸಾಗ್ತದಲ್ಲ. ಈಗ ನಾವು ಬಂದು ನಿಮ್ಗೆಲ್ಲ ಆನ್ಸರ್ ಮಾಡ್ಬೇಕನ್ನ ನಾವೆಲ್ಲ ಬಂದು ಇಲ್ಲಿ ಆನ್ಸರ್ ಮಾಡ್ಬೇಕಾಯ್ತಲ್ಲ, ಅದು ನಮ್ಗೆ ವಿಸ್ಮೃತ ಆಗ್ತಲ್ಲ.
12 ದಿನ ಆಯ್ತ್ರಿ. ಅಲ್ಲ, ನಮ್ ಅಲ್ರಿ, ಅದು ಒಂದ್ರಿ. ಅಲ್ಲ, ಇರ್ಸು ಮುರ್ಸು ಆಗೋದಂತದ ಅದು ಇದನ್ನೇ ಇಲ್ಲ.
ಈಗ ಮೊನ್ನೆ ನಾನು SP ಸಾಹೇಬ್ರ ಹಚ್ಚಿದಾಗ ನಮ್ಮದು ಮೂರ್
ಅಲ್ಲ, ನಂಬಿಕೆ ಇಲ್ಲ. 9-12 ದಿನ ಆಯ್ತು ಇವತ್ತಿಗೆ,
ಕರೆಕ್ಟ್
ಅಲ್ರಿ ಬುದ್ಧಿ,
ನನ್ ನಂಬಿಕೆ ಇಲ್ಲ.
ಇವತ್ತೊಂದ್ ದಿವ್ಸ ಕಾಲಾವಕಾಶ ಕೊಟ್ಟಿದ್ರು ಸರ್ ಅವ್ರು.
ಈಗ ಇವತ್ತೊಂದ್ ದಿವ್ಸ ಕಾಲ
ಯಾಕ್ ಕೊಡ್ಬೇಕ್ರಿ ಅವರ ಅವಕಾಶಗಳನ್ನ? ಯಾಕ್ ಕೊಡ್ಬೇಕು?
ಅಲ್ಲ,
ಅಲ್ಲ, ನಾನ್ ಕೊಡಂಗಿಲ್ಲ ಅನ್ನಂಗಲ್ಲ.
ಬಾಬು,
12 ದಿನಗಳ ಕಾಲ ನಾನು ಅವಕಾಶ ಕೊಟ್ಟಿಲ್ಲ.
ಕೊಟ್ಟಿದ್ದೀರಿ ಇವತ್ತು ಈಗ ಸಾಹೇಬ್ರ ಅಲ್ಲಿಂದ ಬಂದಾರಂದ್ರ ನಾವು
ಈಗ ಅವರು ನೀವ್ ಹೇಳಿದ್ದಕ್ಕೆ ಬುದ್ಧಿ, ಈಗ ಅವ್ರ ಏನಾದ್ರ ಏನ್
ನಮ್ಮ ಊರಲ್ಲಿ ಜಾತ್ರೆ, ಅವ್ನ ಅರೆಸ್ಟ್ ಯಾವಾಗ ಮಾಡ್ಕೊಂಡ್ ಬರ್ತೀರಿ ನೀವು? ಅಲ್ಲಿ ಮಟ್ಟ ನಾನು ಪ್ರಸಾದ ತಗೊಳೋದಿಲ್ಲ, ಇಲ್ಲೇ ಕೊಡ್ತೀನಿ, ನನಗೆ ನ್ಯಾಯ ಸಿಗ್ಲಿ ಅಷ್ಟೇ.
ಕರೆ ಮತ್ ಈಗ ಹಂಗ ಬ್ಯಾಡ್ರಿ.
ಬೇಡ, ಸಾಹೇಬ್ರ ಬಂದಾರ, ಅವ್ರ ಗೌರವ ಕೊಡೋಣ.
ಈಗ ಅವ್ರ ಅದ ಗೌರವ ಕೊಡೋಣ ಅವ್ರಿಗೆ, ಅವ್ರಿಗೆ ಗೌರವ ಕೊಡೋಣ.
ಅವ್ರ ನಾವು ಅವ್ರು
ಅವ್ರ ಮುಂದೆ ಅವ್ರು ನಾಳೆ ನಮಗೇನವ್ರು ಒಂದ್ ವಾರ ಗಂಟೆ ಇರ್ತಾರೆ,
ನಾನು ಗೌರವ ಕೊಡ್ತೇನೆ ಅಂದ್ರೆ ಅದನ್ನ ಮಾತು ಹೇಳ್ರಿ. ಅವತ್ತು ನಮ್ CPI ಸಾಹೇಬ್ರು ಹೇಳಿದ್ರೆ ಸುಮ್ಮನೆ ಹೋಗ್ಬಿಟ್ಟೆ ನಾ.
ವಾರಗಟ್ಲೆ ಟೈಮ್ ಕೊಟ್ಟಿಲ್ಲ.
ಅವ್ರು ವಾರ ಗಂಟೆ ಕೇಳತ್ತಿಲ್ಲ. ನಾಳೆ ಕಿರಾಣವತಿ ಕಲ್ಯದ್ ಮತ್ ಬಾಪು.
ನಾಳೆ 3 ಗಂಟೆ ಒಳಗಡೆ ತಾವು ನನ್ ಭರವಸೆ ಕೊಡ್ತೀನಂದ್ರ ನಾನು ಎದ್ದು ಹೋಗ್ತೇನೆ, ನಿರ್ಗಮಿಸ್ತೀನಿ. ಒಂದ್ ವೇಳೆ 3 ಗಂಟೆ ಒಳಗೆ ಆಗಿಲ್ಲ ಅಂದ್ರ ಮತ್ ನಾನ್ ಬಂದ್ ಕೂಡ್ತೀನಿ. ಈ ಹೊಟ್ಟೆ ಕುಂತೆ ಅಂದ್ರೆ ನಾನು ಹೇಳೋದಿಲ್ಲ. ಇದಕ್ ತಾವು ಒಪ್ಪಿಗೆ ಕೊಡ್ತೀರಂದ್ರ ನಾ ಹೋಗ್ತೀನಿ.
ಆಯ್ತು ನೋಡ್ರಿ.
ಅಲ್ಲ, ಅವ್ರು ಮಾತಾಡ್ಲಿರಿ ಅವರ ಆಯ್ತು ಕೊಡ್ರಿ ಅಂದ್ರ.
ಇಲ್ಲ ಇಲ್ಲ ಇಲ್ಲ, ನಾವಂತೂ 100ಕ್ಕೆ 100 ಅಂತೂ ಪ್ರಯತ್ನ ಅಂತ ಮಾಡ್ತೀವಿ ಮಾಡೋದು.
ಅಲ್ರಿ, ತಾವು ನನ್ಗ್ ಭರವಸೆ 3 ಗಂಟೆ ಒಳಗಡೆ, 4 ಗಂಟೆ ತಗೊಳ್ರಿ ನೀವು.
ಸಾಯಂಕಾಲ ತಗೊಳ್, ಸಾಯಂಕಾಲ ತನ ಸಾಯಂಕಾಲ ಅಂದ್ರೆ 4 ಗಂಟೆನ ಆಗ್ತದೆ.
ಅಲ್ರಿ, 4 ಗಂಟೆ ಮಟ್ಟ ಟೈಮ್ ಕೊಡ್ತೇನ್ರಿ. 4 ಗಂಟೆ ಒಳಗಡೆ ಹೋಗಿ ನೀವು ಅರೆಸ್ಟ್ ಮಾಡಿರ್ತೀನಿ ಅಂದ್ರ ನಾನು ಇಲ್ಲಿಂದ ನಿರ್ಗಮಿಸ್ತೀನಿ.
ಸ್ವಾಮಿಗಳೇ, ನಮಗೆ ಅರೆಸ್ಟ್ ಮಾಡೋದು ನಿಮಗೆ ಎಷ್ಟು ಇದೈತಲ್ಲ ಅಷ್ಟು ಅದಕ್ಕಿಂತ ಜಾಸ್ತಿ ನಮಗೆ ಐತೆ. ಅರೆಸ್ಟ್ ಮಾಡ್ಲೇಬೇಕು ನಾವು. ಅದನ್ನ ವಿತಿನ್ 60 ದಿನದೊಳಗೆ ನಾವು ಚಾರ್ಜ್ ಶೀಟ್ ಕೊಡ್ಬೇಕು. ಆದ್ರಿಂದಾಗಿ ನಾವು ಅರೆಸ್ಟ್ ಮಾಡ್ಲೇಬೇಕು ಯಾವುದೇ ಕಾರಣಕ್ಕೂ. ನಮಗೂ ಪ್ರೆಷರ್ ಇದಾವೆ, ನಿಮಗೆ ಒಂದೇ ಅಲ್ಲ, ನಮಗೆ ಪ್ರೆಷರ್ ಬಂದೇ ಬರ್ತಾವ ಆಟೋಮೆಟಿಕ್.
ಇಲ್ರಿ, ಇವತ್ತಲ್ಲಿ ಸಿಚುವೇಶನ್ ಅದು ಉಳ್ದಿಲ್ರಿ ಅಪ್ಪಾಜಿ.
ಅದನ್ನ
ಅದ ಆಗಿದ್ರ 12 ದಿನ ಇವತ್ತು ಬಿಡ್ತಿದ್ದಿಲ್ಲ ಅದನ್ನ.
ಇಲ್ಲ ಇಲ್ಲ, ಅದು ಕಂಪ್ಲೇಂಟ್ ಲೇಟ್ ಆಗಿ ಅದಾಗಿ ಯಾರು ಮಧ್ಯದಾಗಿ ಇದು ಮಾಡೋದು, ಯಾರು ಸಮ ಇದು ಮಾಡಕ್ ಹೋಗಿ ಕಾಂಪ್ರಮೈಸ್.
ಕಂಪ್ಲೇಂಟ್ ಏನ್ ಲೇಟ್ ಆಗಿಲ್ರಿ, ಕಂಪ್ಲೇಂಟ್ ಲೇಟ್ ಆಗಿದ್.